ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ನಾನು ಒಂದು ಹೊಸ ವಿಡಿಯೋ ಒಂದು ಬಂದಿದ್ದೀನಿ. ಅದು ಏನಪ್ಪ ಅಂದರೆ ರಾಗಿ ಹಾಲು. ರಾಗಿ ಹಾಲನ್ನ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಾನು 8 ಅವರು ನಾನು ರಾಗಿನ ನೆನೆಸಿಟ್ಕೊಂಡಿದ್ದೆ, ತೊಳೆದು ರಾಗಿನ ನೆನೆಸಿಟ್ಕೊಂಡಿದ್ದೆ. ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನು 9ರಿಂದ 10 ಬಾದಾಮಿನ ನೆನೆಸಿ ಅದನ್ನು ಸಹ ಸಿಪ್ಪೆ ಬಿಡಿಸಿಟ್ಟಿದ್ದೀನಿ. ಅದನ್ನು ಸಹ ನಾನು ಹಾಕ್ಕೊಂಡು ಇವಾಗ ಎರಡನ್ನೂ ಗ್ರೈಂಡ್ ಮಾಡ್ಕೊತೀನಿ. ತುಂಬ ಸಣ್ಣ ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ಈ ಸೆಕೆಗಾಲದಲ್ಲಿ ಪ್ರತಿಯೊಬ್ಬರು ಮನೇಲೂ ಮಾಡ್ಕೊಂಡು ಕುಡಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ರಾಗಿ ಅಂತೂ ಇದ್ದೇ ಇರ್ತದೆ. ಅದರಲ್ಲೂ ಆಲ್ಮೋಸ್ಟ್ ಹಳ್ಳಿ ಕಡೆ ಅಂತೂ ತುಂಬ ಜನ ರಾಗಿ ಬೆಳೀತಾರೆ, ಮನೇಲೂ ಸಹ ಇದ್ದೇ ಇರುತ್ತೆ. ಅಂಥವ್ರಿಗಂತೂ ಯಾವ ಜ್ಯೂಸು ಏನು ಬೇಡ, ಈ ಬಿಸಿಲಿಗೆ ಈ ವೆದರ್ಗೆ ಒಳ್ಳೆ ಜ್ಯೂಸು ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ, ಮನೇಲಿ ಮಾಡ್ಕೊಂಡು ಕುಡೀರಿ. ನೋಡಿ ಇವಾಗ ನಾನು ಅದನ್ನು ಗ್ರೈಂಡ್ ಮಾಡಿಕೊಂಡು ಶೋಧಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಶೋಧಿಸ್ಕೊಳ್ಳಿ. ಇದನ್ನು ಶೋಧಿಸ್ಕೊಂಡು ಇದನ್ನು ಮಡಿಕೆಲೋ ಇಲ್ಲ ಫ್ರಿಜ್ಜಲ್ಲೋ ಒಂದು ಅರ್ಧ ಗಂಟೆನೋ 1 ಅವರು ಮಾಡಿ ಇಟ್ಬಿಟ್ರಂತೂ ಕುಡಿತಾಯಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಈ ಹಳ್ಳಿ ಕಡೆ ಎಲ್ಲ ಆಲ್ಮೋಸ್ಟ್ ಯಾರ ಮನೇಲೂ ಫ್ರಿಜ್ ಇರಲ್ಲ, ಅದಕ್ಕೋಸ್ಕರ ಅವ್ರೇನು ಮಾಡಿ ಮಡಿಕೆಗೆ ಹಾಕಿಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಮಕ್ಕಳಿದ್ರಂತೂ ಮಕ್ಕಳು ಕೊಟ್ರಂತೂ ತುಂಬ ಖುಷಿಪಟ್ಟು ಕುಡಿತವೆ. ಮಕ್ಕಳು ಸಹ ಅಷ್ಟು ರುಚಿಯಾಗಿರುತ್ತೆ, ದೊಡ್ಡವ್ರಿಗೂ ಸಹ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮನೇಲಿ ಮಾಡ್ಕೊಂಡು ಕುಡ್ದು ನೋಡಿ, ಮತ್ತೆ ಪುನಃ ಪುನಃ ನೀವೇ ಮಾಡ್ಕೊಂಡು ಕುಡಿತೀರ, ಅಷ್ಟು ಚೆನ್ನಾಗಿರುತ್ತೆ. ನಾನು ಮನೇಲಿ ಈಗ ಆಲ್ರೆಡಿ 3-4 ಸಲ ಮಾಡ್ಕೊಂಡು ಕುಡ್ದಿದ್ದೀನಿ. ನಾನು ಮಾಡಿ ಕುಡ್ದಾದ್ಮೇಲೆ ನಾನು ನಿಮಗೆ ಈ ರೆಸಿಪಿನ ತೋರಿಸ್ತಾ ಇರೋದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ ಇವಾಗ ನಾನು ಶೋಧಿಸ್ಕೊಂಡು ಅದ್ರ ಮೇಲ್ಗಡೆನೂ ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿರೋ ಹಾಲೆಲ್ಲ ಹೊರಗಡೆ ಬರಲಿ ಅಂತ ಶೋಧಿಸ್ಕೊಂಡಿದ್ದೀನಿ. ನೋಡಿ ಈಗ ಶೋಧಿಸಿದ ಆಗಿದೆ. ಈಗ ಮತ್ತೆ ನಾನು ಮತ್ತೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಶೋಧಿಸ್ಕೊಂಡ್ಬಿಟ್ಟೆ, ಅದಕ್ಕೋಸ್ಕರ ಅಲ್ಲಿ ಮೇಲ್ಗಡೆ ಎಲ್ಲ ಅದು ರಾಗಿದು ಮತ್ತು ಸಿಪ್ಪೆ ಎಲ್ಲ ಬಿದ್ದಿದೆ, ಅದಕ್ಕೋಸ್ಕರ ನಾನು ಮತ್ತೆ ಶೋಧಿಸ್ಕೊತಾ ಇದ್ದೀನಿ. ನೋಡಿ ಶೋಧಿಸಿದ ಆಗಿದೆ. ಇವಾಗ ನಾನು ಅದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೊತೀನಿ. ಆರ್ಗಾನಿಕ್ ಬೆಲ್ಲ ಇದ್ದರೆ ಆರ್ಗಾನಿಕ್ ಬೆಲ್ಲ ಹಾಕ್ಕೊಳ್ಳಿ. ನಾನು ಬೆಲ್ಲ ಅದು ಖಾಲಿಯಾಗಿತ್ತು, ಅದಕ್ಕೋಸ್ಕರ ಮನೇಲೇ ಅಚ್ಚಿನ ಬೆಲ್ಲ ಇತ್ತು, ಅದನ್ನು ಚಾಕಲ್ಲಿ ಸಣ್ಣಕ್ಕೆ ತುರ್ಕೊಂಡು ನಾನು ಕಲಿಸ್ಕೊತಾ ಇದ್ದೀನಿ. ಆರ್ಗಾನಿಕ್ ಬೆಲ್ಲ ಇದ್ದರೆ ನೀವು ಆರ್ಗಾನಿಕ್ ಬೆಲ್ಲನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಂಗೆ ಬೆಲ್ಲ ಎಲ್ಲ ಸಕ್ಕರೆನೇ ಹಾಕ್ಕೊತೀನಿ ಅಂದರೆ ಸಕ್ಕರೆನಾದರೂ ಹಾಕ್ಕೋಬೋದು. ನಾವು ಬೆಲ್ಲ ಇದಕ್ಕೆ ಬೆಟರು ಬೆಲ್ಲ. ನೋಡಿ ಈಗ ನಾನು ಮತ್ತೆ ಬಟ್ಟೆಯಲ್ಲಿ ಶೋಧಿಸ್ಕೊತೀನಿ. ಯಾಕೆಂದರೆ ನನಗೆ ಬಾಯಿ ಬಾಯಿಗೆ ಏನಾದರೂ ಸಿಕ್ಕಿದ್ರೆ ನನಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ನನಗೆ ಬಟ್ಟೆಯಲ್ಲಿ ಶೋಧಿಸ್ಕೊತೀನಿ. ನಿಮಗೆ ಬೇಡ ಅಂದರೆ ಇದೇ ಥರ ತುಂಬ ಚೆನ್ನಾಗಿರುತ್ತೆ, ಕುಡಿಬೋದು. ನನಗೆ ಜಾಸ್ತಿ ಬಾಯಿಗೆ ಏನಾದರೂ ಸಿಕ್ಕಿದ್ರೆ ನನಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಇನ್ನೊಂದು ಸಲ ಬಟ್ಟೆಲಿ ತುಂಬ ತೆಳು ಇರೋ ಬಟ್ಟೆಲಿ ನಾನು ಅದನ್ನು ಶೋಧಿಸ್ಕೊತೀನಿ.
ನೋಡಿ, ಶೋಧಿಸಿದಾಗಿದೆ. ಇವಾಗ ನಾನು ಲೋಟಕ್ಕೆ ಹಾಕ್ಕೊತೀನಿ. ಅದಕ್ಕೆ ನಾನು ಕಸ್ತೂರಿ ಬೀಜನ ಹಾಕ್ಕೊತಾ ಇದ್ದೀನಿ, ತುಳಸಿ ಬೀಜ ನೋಡಿ ಹಾಕ್ಕೊತಾ ಇದ್ದೀನಿ. ಹೇಳಿದೆ ನಿಮ್ಗೆ ಅವಾಗಲೇ ಒಂದು ಸಲ ಜ್ಯೂಸ್ ಮಾಡಿ ತೋರಿಸಿದ್ದೀನಿ. ನಮ್ಮನೆ ಚಿಯಾ ಸೀಡ್ಸು ಆಮೇಲೆ ಸಜ್ಜಾ ಸೀಡ್ಸ್ ಎರಡನ್ನೂ ನಾನು ಯಾವಾಗಲೂ ನೆನೆಸಿಟ್ಟಿರ್ತೀನಿ ಅಂತ ಅದನ್ನು ಹಾಕ್ಕೊಂಡು ಈ ಥರ ಮಾಡ್ಕೊಂಡು ಮನೇಲಿ ಒಂದು ಸಲ ಕುಡಿದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ನೀವು ಕುಡಿತೀರ, ಅಷ್ಟು ಸೂಪರಾಗಿರುತ್ತೆ. ಒಳ್ಳೆ ಜ್ಯೂಸ್ ಅಂತಲೇ ಹೇಳ್ಬೋದು ರಾಗಿ ಹಾಲು. ನೋಡಿದ್ರಿ ಅಲ್ವಾ ಹಾಲನ್ನ ಹೇಗೆ ಮಾಡ್ಕೊಳ್ಳೋದು ಅಂತ. ಇದು ಈ ಬಿಸಿಲಿಗೆ ನಮ್ಮ ದೇಹಕ್ಕೆ ತಂಪು ಮತ್ತು ಆರೋಗ್ಯಕ್ಕೆ ಅಮೃತ ಅಂತಲೇ ಹೇಳ್ಬೋದು. ಇದ್ರ ಜೊತೆ ನಾನು ಮನೇಲಿ ಕರ್ಬೂಜ ಹಣ್ಣಿತ್ತು, ಅದನ್ನು ಸಹ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಕರ್ಬೂಜ ಹಣ್ಣು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ನಾನು ಅದಕ್ಕೆ ಎಷ್ಟು ಬೇಕು ಸಕ್ಕರೆನೂ ಸಹ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಸಕ್ಕರೆ ಬೇಕು, ನೀವು ಎಷ್ಟು ಸಿಹಿ ಕುಡಿತೀರಾ ಅದ್ರ ಮೇಲೆ ನೀವು ಹಾಕ್ಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಹಾಲು ಮತ್ತು ಸ್ವಲ್ಪ ಐಸನ್ನ ಹಾಕೋತೀನಿ. ಐಸ್ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊತೀನಿ. ಇದನ್ನು ಸಹ ಬಿಸಿಲಿಗೆ ತಂಪು ನಮ್ಮ ದೇಹಕ್ಕೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ತಗೊಬಂದು ಮನೇಲಿ ಮಾಡ್ಕೊಂಡು ಕುಡಿತಾರೆ, ಇಲ್ಲ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಇದು. ನೋಡಿ, ಇವಾಗ ಇದನ್ನು ನಾನು ಸಹ ಗ್ರೈಂಡ್ ಮಾಡಿಕೊಂಡು ಇದನ್ನು ಸಹ ಶೋಧಿಸ್ಕೊತೀನಿ. ನೋಡಿ, ಇವಾಗ ಆಗಿದೆ. ಇದು ಸಹ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಐಸ್ ಟ್ಯೂಬ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇದೇನು ನಾನು ಫ್ರಿಜ್ಗೆ ನೀಡಲ್ಲ, ನಾನು ಹಾಗೆ ಡೈರೆಕ್ಟಾಗಿ ಕುಡಿತೀನಿ ಅಷ್ಟೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಈಗ ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಆಲ್ರೆಡಿ ನಂಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.